ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವೈಟಮಿನ್ ಡಿ ಸಪ್ಲಿಮೆಂಟೇಷನ್ ಮಗುಗೆ ಯಾಕೆ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವೈಟಮಿನ್ ಡಿ ಬಂದುಬಿಟ್ಟು ತುಂಬ ಇಂಪಾರ್ಟೆಂಟ್ ವೈಟಮಿನ್ಸ್ ಆಗಿರುತ್ತೆ. ಇದು ನಮ್ಮ ಮೂಳೆಗಳ ಬೆಳವಣಿಗೆಗಳು ಮತ್ತು ನಮ್ಮ ನರತಂತುಗಳ ಫಂಕ್ಷನ್ ಆಗುತ್ತಲ್ಲ, ಆ ಕ್ರಿಯೆಗೆ ಇದು ತುಂಬ ಇಂಪಾರ್ಟೆಂಟ್ ವೈಟಮಿನ್ ಆಗಿರುತ್ತೆ. ಯಾಕಂದರೆ ಇದ್ರ ಸಹಾಯದಿಂದನೇ ಈ ಕ್ಯಾಲ್ಶಿಯಮ್ಮು ಮತ್ತು ಫಾಸ್ಫೇಟು ಬಾಡಿಯಲ್ಲಿ ಕರೆಕ್ಟಾಗಿ ಫಂಕ್ಷನ್ ಆಗುತ್ತೆ. ಸೊ ಇದು ವೈಟಮಿನ್ ಡಿ ಡೆಫಿಷಿಯನ್ಸಿ ಆದರೆ ಅದ್ರ ಫಂಕ್ಷನ್ ಕೂಡ ಎಫೆಕ್ಟ್ ಆಗುತ್ತೆ, ಅದರಿಂದ ಬೇರೆ ತೊಂದರೆಗಳು ಸಹ ಆಗುತ್ತೆ. ಆ ಕಾರಣ ನಾವು ವೈಟಮಿನ್ ಡಿನ ತುಂಬ ಇಂಪಾರ್ಟೆಂಟ್ ವಿಟಮಿನ್ಸ್ ಅಂತ ಹೇಳ್ತೀವಿ. ಮತ್ತು ಸುಮಾರು ಜನ ಕೇಳ್ತಾರೆ, ಮಗು ಹುಟ್ಟಿದ ತಕ್ಷಣ ಯಾಕೆ ಕೊಡಬೇಕು ಡಾಕ್ಟ್ರೇ, ಬೇರೆ ವೈಟಮಿನ್ಸ್ ಥರ ತಾಯಿಯಿಂದ ಮಗುಗೆ ಬರಲ್ವಾ ಅಥವಾ ಎದೆ ಹಾಲಲ್ಲಿ ವೈಟಮಿನ್ ಡಿ ಬರಲ್ವಾ ಅಂತ. ಎಸ್, ಬರುತ್ತೆ. ತಾಯಿಯಿಂದ ಮಗುಗೆ ಗರ್ಭದಲ್ಲಿದ್ದಾಗ ವೈಟಮಿನ್ ಡಿ ಅಂಶ ಸೇರುತ್ತೆ, ಪ್ಲಸ್ ಎದೆ ಹಾಲಲ್ಲೂ ಬರುತ್ತೆ. ಬಟ್ ತಾಯಿಯಿಂದ ಮಗುಗೆ ಬಂದಿರುವಂಥ vitamin D within 1 month, ಅಂದರೆ ಒಂದು ತಿಂಗಳೊಳಗಡೆ ಅದು ಸ್ಟೋರೇಜ್ ಖಾಲಿಯಾಗಿಬಿಡುತ್ತೆ. ಎರಡನೇದಾಗಿ ವೈಟಮಿನ್ ಡಿ ತಾಯಿ ಹಾಲಿಂದ ಮಗುಗೆ ಸಿಗೋದು ತುಂಬ fraction of vitamin D total requirement ಆಗಿರುತ್ತೆ. ಸೊ ಅದು ಮಗು ನೀಡ್ಸ್ನ ಅದು ಫುಲ್ಫಿಲ್ ಮಾಡಲ್ಲ. ಆ ಕಾರಣ ನಾವು ಸಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸಪ್ಲಿಮೆಂಟ್ ಮಾಡದಿದ್ದರೆ ಏನಾಗುತ್ತೆ ಅಂತ ಸುಮಾರು ಜನ ಕೇಳ್ತಾರೆ. ಸಪ್ಲಿಮೆಂಟೇಷನ್ ಮಾಡದೇ ಇದ್ದರೆ ಮಗುಗೆ ಸಾಫ್ಟ್ ಬೋನ್ ಡಿಶ್ಯೂಸ್ ಅಂತ, ಸಾಫ್ಟ್ ಬೋನ್ ಡಿಸೀಸ್ ಅಂತ ಹೇಳ್ತೀವಿ. ಅಂದರೆ ಮೂಳೆಗಳೇನಿರುತ್ತೆ ಅದು ಸಾಫ್ಟ್ ಆಗ್ತಾ ಹೋಗುತ್ತೆ. ಎಲ್ಲೆಲ್ಲಿ ಬೆಳವಣಿಗೆ ಪಾಯಿಂಟ್ಸ್ ಇರುತ್ತಲ್ಲ, ಇಲ್ಲಿರ್ಬೋದು, ಇಲ್ಲಿರ್ಬೋದು, ಅಥವಾ ಈ ತಲೆ, ಇಲ್ಲೆಲ್ಲ ನಾವು ಬೋನ್ದು ಮಾಲ್ಫಾರ್ಮೇಷನ್ಸ್ನ ನೋಡ್ತಾ ಹೋಗ್ತೀವಿ. ಲೈಕ್ ಇದು ಹಣೆಯನ್ನು ಬೊಡ್ಡಾಗೋದು, ಮೊಣಕೈ ಎಲ್ಲ ದಪ್ಪ ಆಗೋದು, ಈ ಬಗ್ರಿ ಮೂಳೆಗಳೆಲ್ಲ ಬೀಡ್ಸ್ ಬೀಡ್ಸ್ ಥರ ನಿಮಗೆ ಕೈಗೆ ಸಿಗೋದು ಮುಟ್ಟಿದ್ರೆ, ಆ ಥರ ಎಲ್ಲ ಚೇಂಜಸ್ ಆಗುತ್ತೆ. ಪ್ಲಸ್ ಅದಲ್ಲದೆ ಈ ನರತಂತುಗಳು ಏನಿರ್ತವೆ ಅದ್ರ ಫಂಕ್ಷನ್ನು ಸರಿಯಾಗಿ ಆಗಲ್ಲ. ಕೆಲವೊಂದು ಮಕ್ಕಳಲ್ಲಿ severe form of vitamin D deficiency ಮತ್ತು ಅದರಿಂದ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆದರೆ ಆ ಮಕ್ಕಳಲ್ಲಿ ನಾವು ಫಿಟ್ಸ್ ಕೂಡ ನೋಡ್ತೇವೆ, ಹೈಪೋಕ್ಯಾಲ್ಸಿಮಿಕ್ ಸೀಷರ್ಸ್ ಅಂತ ಹೇಳ್ತಾರೆ. ಅದಲ್ಲದೆ ಕೆಲವು ಮಕ್ಕಳಿಗೆ ರಿಪೀಟೆಡಾಗಿ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂದರೆ ಶ್ವಾಸಕೋಶದ ಇನ್ಫೆಕ್ಷನ್ನು ಆಗೋದನ್ನು ಸಹ ನಾವು ನೋಡ್ತೇವೆ. ಕೆಲವೊಂದು ಸಲ ಈ ಸಿವಿಯರ್ ಮಾಲ್ನ್ಯೂಟ್ರಿಷನ್ ಇರುತ್ತೆ ನೋಡಿ, ಮಕ್ಕಳು ತುಂಬ ಸಣ್ಣಕ್ಕಿರ್ತಾರಲ್ಲ, ಅಂಥ ಮಕ್ಕಳಲ್ಲೂ ಸಹ ನಾವು ಹೃದಯ ಫಂಕ್ಷನ್ ಎಫೆಕ್ಟ್ ಆಗೋದು, ಅಂದರೆ ಹಾರ್ಟ್ ರೇಟ್ ಕೂಡ ಕಡಿಮೆ ಆಗೋದನ್ನು ಸಹ ನೋಡ್ತೇವೆ ಸಿವಿಯರ್ ಕೇಸಸಲ್ಲಿ. ಸೊ ಮೇಯ್ನಾಗಿ ನಾವು ಮಕ್ಕಳಲ್ಲಿ ಈ ಬೋನ್ ಹೆಲ್ತಿಗೋಸ್ಕರ ವೈಟಮಿನ್ ಡಿ ಬೇಕು ಅಂತ ಇವತ್ತು ಡಿಸ್ಕಸ್ ಮಾಡ್ತಾಯಿದ್ದೀವಿ. ಅದಲ್ಲದೆ ಈಗ ಎಷ್ಟು ಕೊಡಬೇಕು ಏನು ಅಂತ ಸುಮಾರು ಜನ ಕೇಳ್ತಾರೆ. ಸೊ ಅದರಲ್ಲಿ ವೈಟಮಿನ್ ಡಿ ಬಂದುಬಿಟ್ಟು ಮಗು 0 ಡೇಯಿಂದ 1 ಇಯರ್ವರೆಗೆ 400 ಇಂಟರ್ನ್ಯಾಷನಲ್ ಯೂನಿಟ್ಸ್ ಅಂತ ಹೇಳ್ತೀವಿ, ಅಥವಾ 5ರಿಂದ 10 ಮೈಕ್ರೋಗ್ರಾಮ್ ಅಷ್ಟು ಪ್ರತಿದಿನ ಸಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಕೆಲವು ಕಡೆ ಸನ್ ಎಕ್ಸ್ಪೋಷರ್ ಇರೋಲ್ಲ, ಮಗು ಹೊರಗಡೆ ಹೋಗ್ತಾ ಇರಲ್ಲ ಜಾಸ್ತಿ. ಸೊ ಆ ಟೈಮಲ್ಲಿ ಟಿಲ್ 2 ಇಯರ್ಸು ಕೊಡ್ಬೋದು. ಮೋರ್ ದೆನ್ 1 ಇಯರ್ ಇದ್ದರೆ 600 ಇಂಟರ್ನ್ಯಾಷನಲ್ ಯೂನಿಟ್ಸ್ ಸಹ ನಾವು ಮಕ್ಕಳಿಗೆ ಕೊಡ್ಬೋದಾಗಿರುತ್ತೆ. ಇದಲ್ಲದೆ ಕೆಲವೊಂದು ಸಿಚುವೇಶನ್ಸ್ ಇರುತ್ತೆ, ಲೈಕ್ ಮಗು ಟೈಮ್ಗೂ ಮುಂಚೆ ಹುಟ್ಟಿರುತ್ತೆ, ಅಥವಾ ಮಗುಗೆ ಈಗ ನಾನು ಹೇಳಿದ್ನಲ್ಲ ಸಾಫ್ಟ್ ಬೋನ್ ಡಿಸೀಸ್ ಅಂತ, ಮೂಳೆಗಳದ್ದು ಕಾಯಿಲೆ ಇರುತ್ತೆ, ಅಥವಾ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸು ಜಾಸ್ತಿ ಆಗ್ತಾಯಿದೆ. ಈ ಥರ ಸಂದರ್ಭಗಳಲ್ಲಿ ನಾವು ಕೆಲವು ಸಲ ವೈಟಮಿನ್ ಡಿ ಎಲ್ಲ ಚೆಕ್ ಮಾಡಬೇಕಾಗತ್ತೆ. ಆವಾಗ ತುಂಬ ಲೋ ಲೆವೆಲ್ಸ್ ಎಲ್ಲ ಬಂದರೆ ಅಲ್ಲಿ ನಾವು ಅದನ್ನು ಆಪ್ಟಿಮೈಸ್ ಮಾಡೋಕ್ಕೆ ಬೇರೆ ಡೋಸಸ್ ಎಲ್ಲ ಕೊಡಬೇಕಾಗತ್ತೆ. ಸೊ ಇದನ್ನು ನೀವು ನಿಮ್ಮ ಮಗು ನೋಡಿಕೊಂಡು ನಾವು ಕೊಡ್ತೇವೆ. ಮೇಯ್ನಾಗಿ ಏನಂದರೆ ಇವತ್ತು ವೀಡಿಯೋಲಿ ಹೇಳೋದು, ಪ್ರತಿಯೊಬ್ಬರೂ 0 ಡೇಯಿಂದ ಮಗುಗೆ ವೈಟಮಿನ್ ಡಿ ಸಪ್ಲಿಮೆಂಟ್ಸ್ ಮಾರ್ಕೆಟಲ್ಲಿ ತುಂಬ ಸಿಗುತ್ತೆ. ಮತ್ತು ನೀವು ಕನ್ಸಲ್ಟೇಷನ್ಗೆ ಹೋದಾಗ ಪ್ರತಿ ಡಾಕ್ಟ್ರೂ ಮಕ್ಕಳ ಡಾಕ್ಟ್ರು ಬರೀತಾರೆ, ಅದನ್ನು ತಪ್ಪದೆ ನೀವು 1 ಇಯರ್ವರೆಗೂ ಕೊಡಬೇಕಾಗತ್ತೆ. Thank you.